ತೊಕ್ಕೊಟ್ಟುವಿನಲ್ಲಿ ಕಾರ್ಯಾಚರಿಸುತ್ತಿರುವ ಅಮೂಲ್ ಐಸ್‌ಕ್ರೀಂ ಪಾರ್ಲರ್ 6ನೇ ವರ್ಷವನ್ನ ಪೂರೈಸಿದೆ. ಈ ಹಿನ್ನೆಲೆ ಪಾರ್ಲರ್ ಮಾಲಕರಾದ ಜಯಪ್ರಕಾಶ್, ನಮಿತಾ ದಂಪತಿ ನೇತೃತ್ವದಲ್ಲಿ ಲಕ್ಕಿ ಕೂಪನ್ ಡ್ರಾ ಕೂಡ ನಡೆದಿದೆ. ಹೌದು, ಸದಾ ಗ್ರಾಹಕರ ನೆಚ್ಚಿನ ಐಸ್ ಕ್ರೀಂ ಪಾರ್ಲರ್ ಆಗಿರುವ ಅಮೂಲ್ ಐಸ್‌ಕ್ರೀಂ ಪಾರ್ಲರ್ ತನ್ನ 6ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಬಿಗ್ ಆಫರ್ ಅನ್ನ ಇಟ್ಟಿತ್ತು. ಫ್ರೀ ಕೂಪನ್ ಪಡೆದ ಗ್ರಾಹಕರ ಪೈಕಿ ಮೊದಲ ಅದೃಷ್ಟಶಾಲಿ ಬಹುಮಾನವನ್ನ ಗ್ರಾಹಕರಾದ ವಜ್ರ ಅವರು ಪಡೆದುಕೊಂಡಿದ್ದಾರೆ. ಎರಡನೇ ಅದೃಷ್ಟಶಾಲಿ ಬಹುಮಾನವನ್ನ ಮೊಹಮ್ಮದ್ ಸಮದ್ ಅವರು ತಮ್ಮದಾಗಿಸಿಕೊಂಡ್ರೆ, ಮೂರನೇ ಬಹುಮಾನವನ್ನ ರೋದಿ ಮೊಂತೇರೋ ಅವರು ಪಡೆದುಕೊಂಡಿದ್ದಾರೆ. ಇನ್ನುಳಿದಂತೆ 10 ಅದೃಷ್ಟಶಾಲಿ ಗ್ರಾಹಕರು ಗಿಫ್ಟ್‌ಗಳನ್ನ ಪಡೆದುಕೊಂಡಿದ್ದಾರೆ.
ಮತ್ತೆ ನಮ್ಮ ಫಸ್ಟ್ನೇ ಡ್ರಾ ಮಂತೊಂದುಲ್ಲ, ನಮ್ಮ ನವೀನನ್ನೇ ಭಟ್ನಗರದವರು ಆರ್ನ ಫಸ್ಟ್ ಒಂಜಿ ಕೂಪನ್ ದೆತ್ತದು ಕೊಡು. ಫಸ್ಟ್ ಪ್ರೈಸ್ ವಜ್ರ. ಸೆಕೆಂಡ್ ಪ್ರೈಸ್ ಮೊಹಮ್ಮದ್ ಸಮದ್. ಥರ್ಡ್ ಪ್ರೈಸ್ ರೂಡಿ ಮೊಂತೇರೋ.
ಆಕರ್ಷಕ ಬಹುಮಾನ ನಾಲ್ನೇತ
ಮುಮ್ತಾಜ್.
ಮಮ್ತಾಜ್.
ಐದನೇ ಪ್ರೈಸ್ ಅಮನ್. ಆಜಿನೇದ ಪ್ರೈಸ್ ಗೋಸ್ ಟು ಇಶ್ರತ್. ಏಳನೇದವು ಶಬಾನ, ಶ್ವೇತಾ. ಒಂಬತ್ತನೇದವು ನಜೀರಾ, ಖಲೀಲ್ ಉಲ್ಲಾಲ, ಫಾತಿಮಾ ನಿಶಾ. Coupon number 011.
Ismail you.
ಯಾನ್ಲ ಎನ್ನ ಫ್ಯಾಮಿಲಿಲ ಏಪಲ ಮೂಲು ತೊಕ್ಕೊಟ್ಟು ಬರ್ಪ. ಮೊಕುಲ್ನ ಸರ್ವಿಸಸ್, ಐಸ್ ಕ್ರೀಮ್ ಪೂರ ಎಡ್ಡೆ ಆಪುಂಡು ತಿನರೆ. ಬೊಕ ಎಂಕ್ ಫ್ರಿಜ್ ತಿಕ್ಕಿನೇಕ್ ಮಸ್ತ್ ಲಕ್ಕಿ ಬೊಕ ಹ್ಯಾಪಿನೆಸ್ ತಿಕ್ಕುಂಡು. Thank you.
ನಮಸ್ತೆ. ಅದು ಅಮೂಲ್ ಇದಕ್ಕೆ ಪರ್ಚೇಸ್ ಮಾಡಿ ಬಂದಿದ್ದೇವೆ, ಶಾಪಿಂಗ್ ಮಾಡಲಿಕ್ಕೆ. ಮತ್ತು ನಂತರ ಐಸ್ ಕ್ರೀಮ್ ಎಲ್ಲ ತಗೊಂಡು ಇಲ್ಲಿ ತಿಂದಿದ್ದೇವೆ. ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀರಿ, ಮತ್ತು ಸ್ಟಾಫ್ ಎಲ್ಲ ಒಳ್ಳೆ ಇದು ಮಾಡ್ತಾ ಇದ್ದೀರಿ. ತುಂಬ ಖುಷಿ ಆಗ್ತಾ ಇದೆ ಇಲ್ಲಿಗೆ ಬರುವಾಗ. ಬಾಕಿ ಎಲ್ಲ ಜನ ಖಂಡಿತವಾಗಿ ಇಲ್ಲಿ ಬಂದು ವಿಸಿಟ್ ಮಾಡಬೇಕು. ಇದು ಸೆಕೆಂಡ್ ಆಕ್ವಾಗಾರ್ಡ್ ಸಿಕ್ಕಿದೆ ನಮಗೆ, ತುಂಬ ಖುಷಿ ಆಗ್ತಾಯಿದೆ. Thank you.
ಅಮೂಲ್ ಐಸ್ ಕ್ರೀಮ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಅಮೂಲ್ ಬ್ರ್ಯಾಂಡ್ ಐಸ್ ಕ್ರೀಮ್ ಅಂದ್ರೆ ಬಲು ಇಷ್ಟ. ಸಂತಸದ ಕ್ಷಣಗಳನ್ನ ಅಮೂಲ್ ಐಸ್ ಕ್ರೀಮ್ ಜೊತೆ ಕಳೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7349238233, 9611263985.
ನಮ್ಮ ಆತ್ಮೀಯ ಮಿತ್ರರಾಯನ ಜಯಪ್ರಕಾಶ್ ಬೊಕ್ಕ ಆರ್ನ ದಂಪತಿಲೆನ ಈ ಒಂಜಿ ಐಸ್ ಕ್ರೀಮ್ ಪಾರ್ಲರ್ 6 ವರ್ಷ ಕಂಪ್ಲೀಟ್ ಮಲ್ತದ್ದು 7ನೇ ವರ್ಷಗು ಪಾದಾರ್ಪಣೆ ಮಲ್ಪುನ ಟೈಮುಡು ಒಂಜಿ ಲಕ್ಕಿ ಕೂಪನ್ ದೀತೇರು. ಐಟ್ ಇತ್ತೆ ಇತ್ತೆನೆ ಮಾತ ಲಕ್ಕಿ ಡ್ರಾ ಮಲ್ತಾಂಡ್. ಐಟ್ ಬೈದಿನಂಚಿನ ಮಾತೆರೆಗ್ಲ ಸೊಲ್ಮೆ ಸಂದಾದ್ ನನ್ನ ದುಂಬಗಲ ಈ ಐಸ್ ಕ್ರೀಮ್ ಪಾರ್ಲರ್ ಉನ್ನತ ರೀತಿಯಲ್ಲಿ ಯಶಸ್ವಿ ಆವಡೆಂದು ನಮ್ಮ ದೇವರ ಪ್ರಾರ್ಥನೆ.
6 ವರ್ಷ ಆಯರೆ ಮಸ್ತ್ ಮಾತೆರ್ಲ ಸಪೋರ್ಟ್ ಮಲ್ತಾರೆ. ನನ್ನ ದುಂಬಗ್ಲ ಅಂಚಿನ ಸರ್ವಧರ್ಮದಕ್ಲು ಬತ್ತದ ಸಪೋರ್ಟ್ ಮಲ್ತದೆ. ನಲ್ಲ 6, 7, 10ನೇ ವರ್ಷ ಮುಟ್ಟಲ್ಲ ಇಂಚೆನೆ ಪ್ರೈಸ್ ಮಲ್ತದೆ ಕಂಟಿನ್ಯೂ ಮಲ್ಪುನ ಅಂಚಿನ ಮಾತೆರ್ಲ ಬತ್ತೆ ಹೆಲ್ಪ್ ಮಲ್ಪೊಡು ಮುಖ್ಯ ನಮಗೆ.
ಇನಿ ಮುಟ್ಟ ನಮಕ್ ಮಸ್ತ್ ಸಪೋರ್ಟ್ ಮಂತಾರೆ ಕಸ್ಟಮರ್ಸ್ ಮಾತ ಧರ್ಮದಕ್ಲ. ಅಂಚನೆ ನನ ದುಂಬಗ್ಲ ನಮಕ್ ನನ್ನಲ ಮಸ್ತ್ ಡ್ರಾ ಮನ್ಪುಲೆಕ ಅತನ ಬೇತೆ ದಾದಲ್ಲ ಒಂಜಿ ಪ್ರೋಗ್ರಾಮ್ ಮನ್ಪುಲೆಕ ಸಪೋರ್ಟ್ ಮನ್ಪೊಡು ಮಾತೆರ್ಲ.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು, ತೊಕ್ಕೊಟ್ಟು, ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.